टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಬಸ್, ಮೆಟ್ರೋ, ವಿದ್ಯುತ್ ದರ ಏರಿಕೆ ಬೆನ್ನಲ್ಲೇ ರಾಜ್ಯದ ಜನರಿಗೆ ಇದೀಗ ಮತ್ತೊಂದು ಶಾಕ್ ಎದುರಾಗಿದೆ. ಸರ್ಕಾರ ಪ್ರತಿ ಲೀಟರ್ ನಂದಿನಿ ಹಾಲಿನ ದರ ನಾಲ್ಕು ರೂಪಾಯಿಗೆ ಏರಿಕೆ ಮಾಡಿದೆ. ನಂದಿನಿಯ ಎಲ್ಲಾ ಬಗೆಯ ಹಾಲಿನ ದರ ಲೀಟರ್ ನಾಲ್ಕು ರೂಪಾಯಿ ದುಬಾರಿಯಾಗಲಿದೆ. ಜನಸಾಮಾನ್ಯರು ಹೆಚ್ಚಾಗಿ ಬಳಸುವಂತಹ ನೀಲಿ ಪ್ಯಾಕೆಟ್ ಹಾಲು ಲೀಟರ್ಗೆ ನಲವತ್ತೆರಡು ರೂಪಾಯಿ ಇದ್ದದ್ದು ನಲವತ್ತಾರಕ್ಕೆ ಏರಿಕೆಯಾಗಲಿದೆ. ಇನ್ನು ನಂದಿನಿ ಹಾಲಿನ ದರ ಏರಿಕೆಗೆ ಜನರು ಆಕ್ರೋಶ ಹೊರಹಾಕ್ತಿದ್ದಾರೆ.
ಏನು ಸರ್, ವರ್ಷದಲ್ಲಿ ಎರಡು ಸಲ ಹಿಂಗೆ ಹಾಲಿನ ರೇಟ್ ಜಾಸ್ತಿ ಮಾಡಿದರೆ ಜನಸಾಮಾನ್ಯರು ಬದುಕಲಿಕ್ಕೆ ಕಷ್ಟ ಆಗ್ತಾ ಇದೆ ಅಲ್ಲ ಸರ್. ಈಗ ಈ ಥರ ತರಕಾರಿ, ದಿನಸಿ ಎಲ್ಲ ರೇಟು ಜಾಸ್ತಿ ಆಗುವಾಗ ಆವಾಗ ರೈತ್ರಿಗೆ ಹೊರೆ ಆಯಿತು, ಹಾಲಿನ ರೇಟು ಜಾಸ್ತಿ ಆಯಿತು, ಎಲ್ಲ ಸೇರಿ ಈಗ ಮಧ್ಯಮ ವರ್ಗದವರು ಹೇಗೆ ಬದುಕ್ಬೇಕು ಸರ್? ಹಿಂಗಾದರೆ ಕಡಿಮೆ ಕಡಿಮೆ ಮಾಡ್ಬೇಕು ಸರ್. ಒಂದೇ ಸಲ ನಾಲ್ಕು ರೂಪಾಯಿ ಹೆವಿ ಆಗ್ತಾ ಇದೆ ನಮಗೆ. ಈಗ ನಾವು ಒಂದು ಬಜೆಟ್ ಇಟ್ಕೊಂಡು ಬದುಕ್ತಾ ಇರ್ತೀವಿ, ಈ ಒಂದೇ ಸಲ ಪ್ರತಿ ತಿಂಗಳಲ್ಲಿ ಹಿಂಗೆ ಹಾಲಿನ ರೇಟು ಅನಿವಾರ್ಯತೆ, ಹಾಲು ಬೇಕೇ ಬೇಕು. ಅದನ್ನೇ ಇವರು ಗೌರ್ಮೆಂಟ್ ಈ ಥರ ಜಾಸ್ತಿ ಮಾಡ್ತಾ ಹೋದರೆ, ಇವರು ಬೇರೆದಕ್ಕೆಲ್ಲ ಫ್ರೀ ಕೊಟ್ಟು ನಮ್ಗೆ ಇದನ್ನು ಹೊರೆ ಮಾಡ್ತಾ ಇದ್ದಾರೆ. ಇದು ಭಾಳ ಕಷ್ಟ ಆಗ್ತಾ ಇದೆ. ಸಿದ್ದರಾಮಯ್ಯನವ್ರ ಸರ್ಕಾರ ಈ ಬ ಜ ಬಡವರಿಗೆಲ್ಲ ಕಡಿಮೆ ಮಾಡಿ ಕೊಟ್ಕೊಂಡು ಇದು ಮಾಡಿಕೊಂಡು ಮಧ್ಯಮ ಜನರು ಬದುಕ್ದಿದ್ದಂಗೆ ಮಾಡ್ತಾ ಇದೆಯಲ್ಲ, ಅದು ನಮಗೆ ಬೇಜಾರಾಗ್ತಾ ಇದೆ ಸರ್.
ಹಾಲು ತುಂಬ ರೇಟ್ ಮಾಡಿದ್ದೀರ ಸರ್. ನಾವು ಕೂಲಿ ಮಾಡ್ಕೊಂಡು ತಿನ್ನೋರು, ಮಕ್ಕಳು ಮರಿ ಹಾಲು ಕುಡ್ಸೋದು ಹೆಂಗೆ, ನಾವು ತರೋದು ಹೆಂಗೆ? ಆ ಕೂಲಿ ಮಾಡ್ಕೊಂಡು ಜೀವನ ಮಾಡೋದೇ ಕಷ್ಟ ಆಗೈತೆ. ಐದೈದು ರೂಪಾಯಿ ಹೋದ ಹೋದ ಸತಿ ಹಂಗೆ ಐದು ರೂಪಾಯಿ, ಈ ಸತಿ ಐದು ರೂಪಾಯಿ, ಹತ್ತು ರೂಪಾಯಿ ಜಾಸ್ತಿ ಮಾಡಿದ್ರಲ್ಲ ಸರ್. ನಾವು ಹೆಂಗೆ ಮಕ್ಕಳು ಮರಿಗೆ ಜೀವನ ಮಾಡಬೇಕು? ಆ ಎರಡು ಸಾವಿರ ಕೊಡ್ತೀವಿ ಅಂತಂದ್ರೆ ಎಲ್ಲದು ರೇಟ್ ಮಾಡಿಕ್ಕಿದ್ದೀರ. ಇವಾಗಲೇ ಎಪ್ಪತ್ತು ರೂಪಾಯಿ ಲೀಟ್ರ್ ಆಗೈತೆ ಹಾಲು. ನಾವು ಹೆಂಗೆ ಜೀವನ ಮಾಡ್ಬೇಕು ಸರ್?
ಬೆಲೆ ಏರಿಕೆ ಅಲ್ಲ ಇದು, ಇದು ರೈತರ ಹೆಸರಿನಲ್ಲಿ ನಡೆಯುವ ದರೋಡೆ ಅಂತಲೇ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಪ್ರತಿ ಬಾರಿ ರೈ ಹಾಲಿನ ದರ ಏರಿಸುವಾಗ ನಾವು ರೈತರಿಗೆ ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ಬಂದರು. ಪ್ರತಿಯೊಬ್ಬ ರೈತನೂ ಹಾಗಾದರೆ ಹಸು ಕಟ್ಟಿದಾನ? ಪ್ರತಿಯೊಬ್ಬ ಬಡವನ ಮನೆಯಲ್ಲೂ ಹಸು ಇದ್ದಾವ? ಪ್ರತಿಯೊಬ್ಬ ಮನೆಯೂ ಒಂದೊಂದು ಅರ್ಧ ಲೀಟ್ರ್ ಹಾಲು ತಗೊಳ್ಳಿಕ್ಕೆ ಇವತ್ತು ಕಷ್ಟಪಡ್ತಾ ಇದ್ದಾರೆ ಅಂಥ ಸ್ಥಿತಿ ಇದೆ. ಇವರು ವರ್ಷದಲ್ಲಿ ಎರಡು ಸಾರಿ ಹಾಲಿನ ದರ ಜಾಸ್ತಿ ಮಾಡ್ತಾ ಇದ್ದಾರೆ. ಪ್ರತಿ ಮಗುವಿಗೂ ಒಂದು ಹಾಲು ಅನಿವಾರ್ಯ ಆಗಿದೆ. ಇವತ್ತು ನಾವು ಮೊಟ್ಟೆ ಕೊಡ್ತೀವಿ, ಇನ್ನೊಂದು ಕೊಡ್ತೀವಿ, ಚಕ್ಲಿ ಕೊಡ್ತೀವಿ, ಚಿಕ್ಕಿ ಕೊಡ್ತೀವಿ ಅಂದ್ಕೊಂಡು ಹೇಳ್ತಾರಲ್ಲ, ಅದಕ್ಕಿಂತ ಮೊದಲು ಮಕ್ಕಳಿಗೆ ಹಾಲು ಬೇಕು. ಪ್ರತಿ ಮನೆಯಲ್ಲಿ ಹಾಲು ಸಿಗುವಂತೆ ಮಾಡಬೇಕು. ಇದು ಸರ್ಕಾರದ ಕರ್ತವ್ಯವೂ ಹೌದು. ಇದೊಂದು ಸೇವಾ ಕ್ಷೇತ್ರ. ಇವತ್ತು ಸೇವಾ ಕ್ಷೇತ್ರ ಹೋಗಿ ವ್ಯಾಪಾರ ಕ್ಷೇತ್ರ ಮಾಡ್ತಾ ಇದ್ದಾರೆ ಇವರು. ಒಂದು ವೇಳೆ ರೈತರಿಗೆ ಕೊಡಬೇಕಾದ್ರೆ ಸರ್ಕಾರ ತನ್ನ ಕೈಯಿಂದಲೇ ಕೊಡಬೇಕು ಹೊರತು ಸಾರ್ವಜನಿಕರ ಜನರ ಮೇಲೆ ಹೊರೆ ಹೊರಿಸಿ ಅದನ್ನು ಕೊಡುವಂಥ ಕೆಲಸ ಸರ್ಕಾರ ಮಾಡಬಾರ್ದು.